ಡಾಮ್ ಡೀಮ್ ಢೂಮ್ ಡಿಶ್ ಪಟಾರ್. ನೋಡ್ಬೋದು, full bomb blast.
Sodium ಬಳಸಿ ಬಾಂಬ್ ಸ್ಫೋಟ ಪ್ರಕರಣ, ಡಿಸೆಂಬರ್ 26ರವರೆಗೆ ಡ್ರೋನ್ ಪ್ರತಾಪ್ಗೆ ನ್ಯಾಯಾಂಗ ಬಂಧನ. ರೈತರೊಬ್ಬ ಜಮೀನಿನಲ್ಲಿದ್ದ ಕೃಷಿ ಹೊಂಡದಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡಿದ್ದ ಡ್ರೋನ್ ಪ್ರತಾಪನನ್ನು ಮಧುಗಿರಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದು, ಡಿಸೆಂಬರ್ 26ರವರೆಗೆ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಮಧುಗಿರಿ ತಾಲೂಕಿನ ಇಟಕದಿಬ್ಬನಹಳ್ಳಿ ಹೋಬಳಿಯ ಜನಕಾಲೋಟಿ ಗ್ರಾಮದ ರೈತರೊಬ್ಬರ ಜಮೀನಿನಲ್ಲಿದ್ದ ಕೃಷಿ ಹೊಂಡದಲ್ಲಿ Drone Pratap ಇತ್ತೀಚೆಗೆ ಪ್ರಯೋಗಾರ್ಥವಾಗಿ ಸೋಡಿಯಂ ಬಳಸಿ ಬಾಂಬ್ ಸ್ಫೋಟಿಸಿ ಅದನ್ನು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದ್ದ ನಂತರ ಈ ವಿಡಿಯೋ ಸಾಕಷ್ಟು ವೈರಲ್ ಆಗಿತ್ತು. ಸೋಡಿಯಂ ಬಾಂಬ್ ಸ್ಫೋಟಿಸಿದ ಕೂಡಲೇ Drone Pratap ಕುಪ್ಪಳಿಸಿರುವ ದೃಶ್ಯ ವಿಡಿಯೋ ಭಾರೀ ಸದ್ದು ಮಾಡಿತ್ತು. ಈ ಹಿನ್ನೆಲೆಯಲ್ಲಿ Tumkur ಜಿಲ್ಲೆಯ ಮಧುಗಿರಿ ತಾಲೂಕಿನ ಮಿಡಿಗೇಶಿ ಪೊಲೀಸರು ಕೇಸ್ ದಾಖಲಿಸಿಕೊಂಡಿದ್ದು, ಪ್ರತಾಪ್ನನ್ನು ಬೆಂಗಳೂರಿನಲ್ಲಿ ಬಂಧಿಸಿದರು. ಡಿಸೆಂಬರ್ 16ರಂದು ಸೋಮವಾರ ಮಧುಗಿರಿ ನ್ಯಾಯಾಲಯಕ್ಕೆ ಡ್ರೋನ್ ಪ್ರತಾಪನನ್ನು ಹಾಜರುಪಡಿಸಿದ್ದು, ನ್ಯಾಯಾಲಯ ಆತನನ್ನು ಡಿಸೆಂಬರ್ 26ರವರೆಗೆ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದೆ.
Oh my God! ನೋಡ್ಬೋದು, ಫುಲ್ ಬಾಂಬ್ ಬ್ಲಾಸ್ಟ್. ನನ್ನ ಕೈಯೆಲ್ಲ ಸ್ವಲ್ಪ ಸ್ವಲ್ಪ ಬರ್ನ್ ಆಗ್ಬಿಟ್ಟಿದೆ, ನೋಡ್ತಾ ಇರ್ಬೋದು ನೀವು. ಆ ಲೆವೆಲ್ ಎಕ್ಸ್ಪೆರಿಮೆಂಟ್ ಮಾಡಿದೀವಿ. ಎಕ್ಸ್ಪೆರಿಮೆಂಟ್ ತುಂಬಾ ಹೈಲಿ ಫ್ಲೇಮಬಲ್. ಈ ಎಕ್ಸ್ಪೆರಿಮೆಂಟ್ ನ ಮಾಡ್ಬೇಕಾದ್ರೆ ಬರಿಗೈಲಿ ಮುಟ್ಟೋದಾಗ್ಲಿ ಇದು ಮಾಡೋದಾಗ್ಲಿ ಮಾಡಬೇಡಿ, ಗ್ಲೌಸ್ ಹಾಕೊಂಡು ಮಾಡಿ. ಈಗ ನಾವು ಗ್ಲೌಸ್ ಹಾಕೊಂಡು ಎಕ್ಸ್ಪೆರಿಮೆಂಟ್ ನ ಸ್ಟಾರ್ಟ್ ಮಾಡ್ತೀವಿ. ಈ ಒಂದು ಸೈನ್ಸ್ ಎಕ್ಸ್ಪೆರಿಮೆಂಟ್ ನ ಪ್ಯೂರ್ಲಿ ಕ್ಯೂರಿಯಾಸಿಟಿಗೋಸ್ಕರ ಮಾಡಿರೋದು. ಸೊ ಇದನ್ನ ಯಾವುದೇ ರೀತಿ ಮನೆಯಲ್ಲಿ ಟ್ರೈ ಮಾಡಬೇಕು ಅಂದ್ರೆ, ಬೇರೆ ಕಡೆ ಟ್ರೈ ಮಾಡಬೇಕು ಅಂದ್ರೆ ಎಲ್ಲಾ ನೆಸೆಸರಿ ಪ್ರಿಕಾಷನ್ಸ್ ತಗೊಂಡು ಟ್ರೈ ಮಾಡಿ. ಇದು ಜಸ್ಟ್ ಎಜುಕೇಶನಲ್ ಪರ್ಪಸ್ಗೆ ಮಾಡಿರುವಂತ demonstration. Rest of the video enjoy ಮಾಡಿ. ಸ್ನೇಹಿತರೆ, ಇವತ್ತಿನ ಒಂದು ಸೈನ್ಸ್ ವಿಡಿಯೋಗೆ ನಿಮಗೆ ಸ್ವಾಗತ. ಇವತ್ತಿನ ಸೈನ್ಸ್ ವಿಡಿಯೋ ಒಂದು ಸಿಂಪಲ್ ಎಕ್ಸ್ಪೆರಿಮೆಂಟ್ ನ ಮಾಡ್ತಾ ಇದೀವಿ, ಆದ್ರೆ ಲಾರ್ಜ್ ಕ್ವಾಂಟಿಟಿಲಿ ಮಾಡ್ತಾ ಇದೀವಿ, ತುಂಬಾ ದೊಡ್ಡ ಪ್ರಮಾಣದಲ್ಲಿ. ಅದಕ್ಕೆ ನಾವಿವಾಗ ಯೂಸ್ ಮಾಡ್ತಿರುವಂತಹ ಕಾಂಪೌಂಡ್ ಬಂದು ಸೋಡಿಯಂ ಮೆಟಲ್ಸ್.
ಸೋಡಿಯಂ ಮೆಟಲ್ಗಳನ್ನ 5 ಬಾಕ್ಸಸ್ನ ತಗೊಂಡಿದ್ದೀವಿ. ಈ 5 ಬಾಕ್ಸ್ ಸೋಡಿಯಂ ಮೆಟಲ್ಸ್ನ ಕ್ಲೀನ್ ಮಾಡಿ ಅದನ್ನ ಪ್ಯಾರಾಫಿನ್ ಅದಕ್ಕೆ ಸಪರೇಟ್ ಮಾಡಿ ಒಟ್ಟಿಗೆ ಅದನ್ನ ತಗೊಂಡೋಗಿ ನಾವೇ ಈಗ ನೀವು ನೋಡ್ತಾ ಇರ್ಬೋದು ಒಂದು ಲೇಕ್ ಇದು, ಈ ಲೇಕ್ ಒಳಗೆ ತಗೊಂಡೋಗಿ ಹಾಕ್ತೀವಿ. ಏನ್ ರಿಯಾಕ್ಷನ್ ಆಗುತ್ತೆ ಮುಂದೆ ನೀವು ನೋಡ್ಬೇಕು. ನಾನು ನೋಡಿಲ್ಲ ಇಷ್ಟು ಪ್ರಮಾಣದ ಸೋಡಿಯಂನ ಒಟ್ಟಿಗೆ ಒಂದು ಲೇಕ್ ಒಳಗೆ ಹಾಕಿ, ಒಂದು ಆರ್ಟಿಫಿಷಿಯಲ್ ಲೇಕ್ ಒಳಗೆ ಹಾಕಿ ಹೆಂಗೆ ಬರುತ್ತೆ ಅನ್ನೋದು ನಾನು ಇದುವರೆಗೂ ನೋಡಿಲ್ಲ. ನಿಮಗೂ ತೋರಿಸ್ತೀನಿ ಬನ್ನಿ. ಸೋಡಿಯಂ ಬಂದು ಹೈಲಿ ಇನ್ಫ್ಲೇಮಬಲ್, ವಾಟರ್ ಜೊತೆ ಜಾಸ್ತಿ ರಿಯಾಕ್ಟ್ ಆಗುತ್ತೆ. ಈಗ ಫಸ್ಟ್ ನಾವು ಮಾಡ್ಬೇಕಾಗಿರೋ ಕೆಲಸ, ಈ ಸೋಡಿಯಂನ ಪ್ಯಾರಾಫಿನ್ ಜೊತೆ ಏನ್ ಇಟ್ಟಿದ್ದಾರೆ ಅದನ್ನ ತೆಗೆದು ಸಪರೇಟ್ ಮಾಡ್ಕೊಂಡು ಅದನ್ನ ಒಂದ್ ಸ್ವಲ್ಪ ಒಣಗಿಸ್ಕೋಬೇಕು. ಸೊ ನಮ್ಮ ಹತ್ರ ಇವಾಗ 5 ಬಾಟಲ್ ಸೋಡಿಯಂ ಇದೆ. ಇಷ್ಟು ಸೋಡಿಯಂನ ಹೊರಗಡೆ ತಗೋತಾ ಇದೀವಿ. ಸೊ ಯಾವುದೇ ರೀತಿ ಏರ್ ಹೋಗ್ಬಾರ್ದು ಅಂತ ಹಿಂಗೆ ಸೀಲ್ ಮಾಡಿ ಇಟ್ಟಿರ್ತಾರೆ ಇದನ್ನ. ಸೊ ಎಲ್ಲ ಹಿಂಗೆ ಸಪ್ರೇಟ್ ಮಾಡ್ಕೊತಾ ಇದೀವಿ. ಓಕೆ, ನನ್ನ ಸೋಡಿಯಂ ಬಿತ್ತು ಕೆಳಗಡೆಗೆ, ಇದನ್ನ ಕಟ್ ಮಾಡಲ್ಲ. ಇಲ್ಲಿ ನೋಡ್ಬೋದು ಪ್ಯಾರಾಫಿನ್ ಲಿಕ್ವಿಡ್ ಒಳಗಡೆ ಸೋಡಿಯಂನ ಪ್ರಿಸರ್ವ್ ಮಾಡಿ ಇಟ್ಟಿದ್ದಾರೆ. ಕಾರಣ ಇಷ್ಟೇ, ರಿಯಾಕ್ಟ್ ಆಗಬಾರ್ದು, ಹಾಗೆ ಇಟ್ಟರೆ ರಿಯಾಕ್ಟ್ ಆಗುತ್ತೆ ಅಂತ ಒಂದು ಕಾರಣಕ್ಕೆ ಪ್ಯಾರಾಫಿನ್ ಒಳಗೆ ಇಟ್ಟಿದ್ದಾರೆ. ಸೊ ನಾವು ಇದನ್ನ ಪ್ಯಾರಾಫಿನ್ ಸಪ್ರೇಟ್ ಮಾಡ್ಕೊಂಡು ತಗೋತಾ ಇದೀವಿ. ಇದು ಹೋದೇನೆ ನಮ್ಗೆ ರಿಯಾಕ್ಷನ್ಗೆ ಹೆಲ್ಪ್ ಆಗೋದು. ಸೊ ಅರ್ಧ ಕೆಜಿ ಸೋಡಿಯಂ ಇದೆ ಸ್ನೇಹಿತರೆ, ಇಲ್ಲಿ ಅರ್ಧ ಕೆಜಿ ಸೋಡಿಯಂ ಇದೆ. ಬನ್ನಿ ನಿಮ್ಗೆ ತೋರಿಸ್ತೀನಿ ಸೋಡಿಯಂ ಹೆಂಗಿರುತ್ತೆ ಮೆಟಲ್ ಅಂತ. ಮೆಟಲ್ ಫಾರ್ ಎಕ್ಸಾಂಪಲ್ ನೀವು ಐರನ್, ಅಲ್ಯೂಮಿನಿಯಂ ಇವೆಲ್ಲ ನೋಡಿದಾಗ ನಿಮಗೆ ಈಸಿಯಾಗಿ ಬ್ರೇಕ್ ಮಾಡೋಕ್ಕಾಗಲ್ಲ. ಬಟ್ ಈ ಮೆಟಲ್ ಮಾತ್ರ ನೋಡಿ ಬಹಳ ಸಾಫ್ಟ್ ಆಗಿ ಚಿವಿಂಗಮ್ ತರ ಬರುತ್ತೆ, ಫುಲ್ ಶೈನಿ ಶೈನಿ ಇದೆ ಒಳಗಡೆ. ಸೊ ಈಸಿಯಾಗಿ ಚಿವಿಂಗಮ್ ಬಂದಂಗೆ ಬರ್ತಾ ಇದೆ. ಇದನ್ನ ಫಸ್ಟ್ ನಾವು ಏನ್ ಮಾಡ್ಬೇಕು, ಸ್ವಲ್ಪ ಡ್ರೈ ಮಾಡ್ಕೊಳ್ಳೋಣ. ಡ್ರೈ ಮಾಡ್ಕೊಳ್ಳಿಕ್ಕೆ ಒಂದು ನ್ಯೂಸ್ ಪೇಪರ್ ತಗೊಂಡಿದ್ದೀನಿ. ನ್ಯೂಸ್ ಪೇಪರ್ ತಗೊಂಡು ಇದು ಮಾಡ್ಕೋತಾ ಇದ್ದೀವಿ. ಈಗ ತಕ್ಕ ಮಟ್ಟಿಗೆ ಡ್ರೈ ಮಾಡ್ಕೊಂಡಿದ್ದೀವಿ. ಈಗ ಡ್ರೈ ಮಾಡ್ಕೊಂಡಿರೋ ಸೋಡಿಯಂನ ಒಂದು ಪ್ಲಾಸ್ಟಿಕ್ ಬ್ಯಾಗ್ ತುಂಬ್ತೀವಿ. ಚೆನ್ನಾಗಿ ತುಂಬ್ತಾ ಇದೀವಿ ಇದನ್ನ ಪ್ಲಾಸ್ಟಿಕ್ ಬ್ಯಾಗ್ಗೆ. ತಕ್ಕ ಮಟ್ಟಿಗೆ ಒಣಗಿದೆ, ಅದಕ್ಕೆ ಹಾಕ್ತಾ ಇದೀವಿ. ಅಂದ್ರೆ ತೀರಾ ಏನು ಒಣಗಿಲ್ಲ, ಸ್ವಲ್ಪ ಮಳೆ ಬರ್ತಿರೋದ್ರಿಂದ ಹಂಗಂಗಿದೆ, ಬಿಸಿಲಿಲ್ಲ ಅಷ್ಟು. ಸೊ ಇಷ್ಟು ಸೋಡಿಯಂನ ಒಂದು ಬ್ಯಾಗಲ್ಲಿ ತಗೊಂಡಿದ್ದೀವಿ. ಬ್ಯಾಗಲ್ಲಿ ತಗೊಂಡು ಒಂದು ಟೈ ಮಾಡ್ಕೊಳ್ಳೋಣ. ಟೈ ಮಾಡ್ಕೊಂಡು ಇದಕ್ಕೆ ಸೊ ಒಂದಷ್ಟು ಹೋಲ್ಗಳನ್ನ ಮಾಡ್ಕೋತಾ ಇದೀವಿ ಸ್ನೇಹಿತರೆ, because water ಒಳಗಡೆ ಹೋಗ್ಬೇಕು.
ಒಂದಷ್ಟು ಹೋಲ್ಗಳನ್ನ ಈ ರೀತಿ ಮಾಡ್ಕೋತಾ ಇದ್ದೀವಿ. ಚೆನ್ನಾಗಿ ಹೋಲ್ಗಳನ್ನ ಈ ರೀತಿ ಮಾಡ್ಕೋಬೇಕು, because water ಒಳಗಡೆ ಹೋಗ್ಬೇಕು. ವಾಟರ್ ಒಳಗಡೆ ಹೋಗಿಲ್ಲ ರಿಯಾಕ್ಷನ್ ಆಗಲ್ಲ. ಈಗ ಅರ್ಧ ಕೆಜಿ ಸೋಡಿಯಂ ಮೆಟಲ್ ಒಳಗಡೆ ಹೋಗ್ತಾ ಇದೆ. ಡಾಮ್ ಡೀಮ್ ಢೂಮ್ ಡಿಶ್ ಪಟಾರ್. ನೋಡ್ತಾ ಇರ್ಬೋದು, ಒಳಗಡೆ ಹೋಯ್ತು, ರಿಯಾಕ್ಷನ್ ಸ್ಟಾರ್ಟ್ ಆಗಿದೆ. ಓ ಮೈ ಗಾಡ್, ನೋಡ್ಬೋದು ಫುಲ್ ಬಾಂಬ್ ಬ್ಲಾಸ್ಟ್ ರಿಯಾಕ್ಷನ್ ಸ್ಟಾರ್ಟ್ ಆಗಿದೆ. ಓ ಮೈ ಗಾಡ್,
ನೋಡ್ಬೋದು ಫುಲ್ ಬಾಂಬ್ ಬ್ಲಾಸ್ಟ್ ಹಿಂಗ್ ರಿಯಾಕ್ಟ್ ಆಗ್ತಾ ಇದೆ. ಬರ್ಬೋದು ನೀವು, ಫುಲ್ ರಿಯಾಕ್ಟ್ ಆಗಿ ದೊಡ್ಡ ಬಾಂಬ್ ಬ್ಲಾಸ್ಟ್ ಆಗೋಯ್ತು ಇಲ್ಲಿ. ನಾವು ಆರ್ಟಿಫಿಷಿಯಲ್ ಆಗಿ ಸೃಷ್ಟಿ ಮಾಡಿದ ಲೇಕ್ಲ ಒಂದು ವೇವ್ ಸೃಷ್ಟಿ ಆಗಿದೆ ನೋಡಿ, ಫುಲ್ ವೇವ್ಸ್ ನೋಡಿ. ಇದು ರಿಯಾಕ್ಷನ್ ಆಗ್ತಾ ಇದೆ ಸೋಡಿಯಂ. ನನ್ನ ಮೈ ಮೇಲೆಲ್ಲ ಆರ್ಬಿಡ್ತು ಸ್ನೇಹಿತರೆ. ಒಂದ್ ಮೆಟಲ್ ಅಂತೂ ಬಂದು ಇಲ್ಲೆಲ್ಲ ಬಿದ್ದಿದೆ. ಆದ್ರೆ ಎಕ್ಸ್ಪೆರಿಮೆಂಟ್ ಮಾತ್ರ ನೆಕ್ಸ್ಟ್ ಲೆವೆಲ್. ನೀವು ನೋಡ್ಬೋದು, ಬಾಂಬ್ ಬ್ಲಾಸ್ಟ್ ಎಲ್ಲ ಅಲ್ಟಿಮೇಟ್ ಬ್ಲಾಸ್ಟ್ ಆಗಿದೆ ಇಲ್ಲಿ ನೋಡಿ. ಇಲ್ಲ ರಿಯಾಕ್ಟ್ ಆಗ್ತಾ ಇದೆ ಎಲ್ಲಾ ಕಡೆ ಸೋಡಿಯಂ. ನೋಡಿ ಹೊಗೆ, ನೋಡಿ ಹೊಗೆ ಅಲ್ಲಿ ಹೋಗ್ತಾ ಇದೆ. ಸ್ನೇಹಿತರೆ, ತೆಗೆದಿದ್ದೀವಿ ಗ್ಲೌಸ್ನೆಲ್ಲ. ನನ್ನ ಕೈಯೆಲ್ಲ ಸ್ವಲ್ಪ ಸ್ವಲ್ಪ ಬರ್ನ್ ಆಗ್ಬಿಟ್ಟಿದೆ, ನೋಡ್ತಾ ಇರ್ಬೋದು ನೀವು. ಫುಲ್ ಒಂಥರ ಬರ್ನಿಂಗ್ ಸೆನ್ಸೇಷನ್. ಆ ಲೆವೆಲ್ಗೆ ಎಕ್ಸ್ಪೆರಿಮೆಂಟ್ ಮಾಡಿದೀವಿ. ನಮ್ ಗ್ಲೌಸ್ ಹೋಲ್ ಆಗಿ then ಆ ಸೋಡಿಯಂ ಎಲ್ಲ ರಿಯಾಕ್ಟ್ ಆಗಿ ಕೊನೆಗೂ ಬ್ಲಾಸ್ಟ್ ಆಯ್ತು. ಎಕ್ಸ್ಪೆರಿಮೆಂಟ್ ಸಖತ್ತಾಗಿ ಬಂತು. ನೀವೆಲ್ಲ ಇದನ್ನ ಸ್ಕೂಲಲ್ಲಿ ಸಣ್ಣ ಪ್ರಮಾಣದ.